ಹಾ ದಿಶಾ.
ಸಂಸ್ಕೃತದಲ್ಲಿ ಯಾವ್ದಾದ್ರು ರ್ಯಾಪ್ ಅಥವಾ ಟಂಗ್ ಟ್ವಿಸ್ಟರ್ ಥರ ಸಾಂಗ್ ಏನಾದ್ರು ಇದೆಯಾ?
ಸಂಸ್ಕೃತದಲ್ಲಿ ರ್ಯಾಪ್ ಬೇಕಾ?
ಹಾ.
ಇದೆ ದಿಶಾ, ಕಲಿಬೇಕಾ?
ಹಾ.
ಸರಿ ಸರಿ, ಹೇಳ್ಕೊಡ್ತೀನಿ. ಅಪರಾಧ ಕ್ಷಮಾಪಣ ಸ್ತೋತ್ರ ಅಂತ ಕೇಳಿದ್ಯಾ?
ಹಾ.
ಹಾ, ತುಂಬಾ ಚೆನ್ನಾಗಿದೆ ಅದು, ಕೇಳಿಸ್ಕೋ. ಕಲಿಯಕ್ಕಿಂತ ಮುಂಚೆ. ನ ಮಂತ್ರನ್ನೋ ಯಂತ್ರಂ ತದಪಿ ಚ ನ ಜಾನೆ ಸ್ತುತಿಮಹೋ, ನ ಚ್ವಾಹನಂ ಧ್ಯಾನಂ ತದಪಿ ಚ ನ ಜಾನೆ ಸ್ತುತಿ ಕಥಾಃ, ನ ಜಾನೆ ಮುದ್ರಾಸ್ತೆ ತದಪಿ ಚ ನ ಜಾನೆ ವಿಲಪನಂ, ಪರಂಜಾನೆ ಮಾತಸ್ತ್ವದನುಸರಣಂ ಕ್ಲೇಶಹರಣಂ. ಹಿಂಗಂತಂದ್ರೆ ದೇವಿ, ನನಗೆ ಯಾವ ಮಂತ್ರನೂ ಗೊತ್ತಿಲ್ಲ, ಯಾವ ಯಂತ್ರನೂ ಗೊತ್ತಿಲ್ಲ, ಧ್ಯಾನಕ್ಕೆ ಹೇಗೆ ಹೋಗೋದು ಅಂತ ಗೊತ್ತಿಲ್ಲ, ನನಗೆ ಯಾವ ಮುದ್ರೆಗಳನ್ನು ಗೊತ್ತಿಲ್ಲ. ಬಟ್ ನನಗೆ ಗೊತ್ತಿರೋದು ಒಂದೇ ಒಂದು, ಏನಪ್ಪಾ ಅಂತಂದ್ರೆ ದೇವಿ ಅಂತ ಪದೇ ಪದೇ ನೆನಪು ಮಾಡ್ಕೊಳ್ಳೋದ್ರಿಂದ ಮತ್ತೆ ದೇವಿ ಅಂತ ಕರೆಯೋದ್ರಿಂದ ನನ್ನ ಮನಸ್ಸಿನಲ್ಲಿರುವಂತಹ ಕ್ಲೇಶ, ಕಪಟ, ಎಲ್ಲ ನಕಾರಾತ್ಮಕ ಭಾವನೆಗಳನ್ನ ತೆಗೆದುಹಾಕ್ಬಿಡು ತಾಯಿ ಅಂತ ಕೇಳ್ಕೊಳ್ಳೋಕ್ಕೊಂದು ನನಗೆ ಚೆನ್ನಾಗಿ ಗೊತ್ತು ಅಂತ ಅರ್ಥ. ಇದೇ ತರ ಇನ್ನೊಂದು ಇದೆ, ದಶಾವತಾರ ಸ್ತುತಿ ಅಂತ. ಪ್ರೋಷ್ಠೀಶ ವಿಗ್ರಹ ಸುನಿಷ್ಠಿ ವನೋಧತತ ವಿಶಿಷ್ಟಾಂಬುಚಾರಿ ಜಲಧೇ ಕೋಷ್ಟಾಂತರಾಹಿತ ವಿಚೇಷ್ಟ ಗಮೌಘ ಪರಮೇಷ್ಠೀಡಿ ತತ್ವಮವಮಾಂ. ಈ ತರ ಎಷ್ಟೊಂದಿದೆ ದಿಶಾ.